ರಾತ್ರೋರಾತ್ರಿ ಕದ್ದು ಮುಚ್ಚಿ ತೆಲಂಗಾಣಕ್ಕೆ ನೀರು, ರಾಜ್ಯ ಸರ್ಕಾರದ ವಿರುದ್ಧ ಅಶೋಕ್ ಆಕ್ರೋಶ. ಇದು ಮೀರ್ ಸಾದಿಕ್ ಸರ್ಕಾರ ಅಂತ ಕಿಡಿ.
ಬೆಂಗಳೂರಿನಲ್ಲಿ ಇಡ್ಲಿ ಪ್ರಿಯರೇ ಹುಷಾರ್, ಅಚ್ಚುಮೆಚ್ಚಿನ ಆಹಾರವೇ ಜೀವಕ್ಕೆ ಡೇಂಜರ್, ಯಾಮಾರಿದ್ರೆ ಅಂಟಿಕೊಳ್ಳುತ್ತೆ ಡೆಡ್ಲಿ ಕ್ಯಾನ್ಸರ್.
ಟೆಕಿ ಅತುಲ್ ಸುಭಾಷ್ ಸಾವಿನ ನ್ಯಾಯಕ್ಕಾಗಿ ಕ್ಯಾಂಪೇನ್ ಮತ್ತೆ ಟ್ರೆಂಡ್ ಆಗ್ತಿದೆ. ಜಸ್ಟಿಸ್ ಫಾರ್ ಅತುಲ್. ಬೆಂಗಳೂರಿನಲ್ಲಿ ಜಸ್ಟಿಸ್ ಡ್ಯೂ ಟ್ರಕ್ ಓಡಾಟ.
ರಾಜಧಾನಿಯಲ್ಲಿ ಡ್ಯಾಗರ್ ಹಿಡಿದು ಪುಂಡಾಟ, ಕಳ್ಳತನಕ್ಕೆ ಬಂದವರಿಗೆ ಸಾರ್ವಜನಿಕರಿಂದ ತಕ್ಕ ಶಾಸ್ತಿ. ಎಂಜಿ ರೋಡ್ನಲ್ಲಿ ಅಟ್ಟಾಡಿಸಿ ಹಿಡಿದ ಜನರು.
ಗದಗ ನಾಗಸಮುದ್ರದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ. ನೀರು ಬಿಡದಿದ್ರೆ ಪಂಚಾಯಿತಿಗೆ ಬೆಂಕಿ ಹಾಕ್ತೇವೆ, ಅಧಿಕಾರಿಗಳಿಗೆ ಹೆಣ್ಣು ಮಕ್ಕಳ ಎಚ್ಚರಿಕೆ. ರಾತ್ರೋರಾತ್ರಿ ಕದ್ದು ಮುಚ್ಚಿ ತೆಲಂಗಾಣಕ್ಕೆ ನೀರು, ರಾಜ್ಯ ಸರ್ಕಾರದ ವಿರುದ್ಧ ಅಶೋಕ್ ಆಕ್ರೋಶ. ಇದು ಮೀರ್ ಸಾದಿಕ್ ಸರ್ಕಾರ ಅಂತ ಕಿಡಿ.
ಬೆಂಗಳೂರಿನಲ್ಲಿ ಇಡ್ಲಿ ಪ್ರಿಯರೇ ಹುಷಾರ್, ಅಚ್ಚುಮೆಚ್ಚಿನ ಆಹಾರವೇ ಜೀವಕ್ಕೆ ಡೇಂಜರ್, ಯಾಮಾರಿದ್ರೆ ಅಂಟಿಕೊಳ್ಳುತ್ತೆ ಡೆಡ್ಲಿ ಕ್ಯಾನ್ಸರ್.
ಟೆಕಿ ಅತುಲ್ ಸುಭಾಷ್ ಸಾವಿನ ನ್ಯಾಯಕ್ಕಾಗಿ ಕ್ಯಾಂಪೇನ್ ಮತ್ತೆ ಟ್ರೆಂಡ್ ಆಗ್ತಿದೆ. ಜಸ್ಟಿಸ್ ಫಾರ್ ಅತುಲ್. ಬೆಂಗಳೂರಿನಲ್ಲಿ ಜಸ್ಟಿಸ್ ಡ್ಯೂ ಟ್ರಕ್ ಓಡಾಟ.
ರಾಜಧಾನಿಯಲ್ಲಿ ಡ್ಯಾಗರ್ ಹಿಡಿದು ಪುಂಡಾಟ, ಕಳ್ಳತನಕ್ಕೆ ಬಂದವರಿಗೆ ಸಾರ್ವಜನಿಕರಿಂದ ತಕ್ಕ ಶಾಸ್ತಿ. ಎಂಜಿ ರೋಡ್ನಲ್ಲಿ ಅಟ್ಟಾಡಿಸಿ ಹಿಡಿದ ಜನರು.
ಗದಗ ನಾಗಸಮುದ್ರದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ. ನೀರು ಬಿಡದಿದ್ರೆ ಪಂಚಾಯಿತಿಗೆ ಬೆಂಕಿ ಹಾಕ್ತೇವೆ, ಅಧಿಕಾರಿಗಳಿಗೆ ಹೆಣ್ಣು ಮಕ್ಕಳ ಎಚ್ಚರಿಕೆ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವದು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲೇ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ ಮೇಲೆ, ನೀ ಭಾರಿ ಐಟ್ ಆದ ಮಾರ.
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ, ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ,
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ನಮ್ಮ ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.